ಸರಿ, ಹಾಗಾದರೆ ಹೇಳು, ಎಲ್ಲಕ್ಕಿಂತ ದೊಡ್ಡ ಧನ ಯಾವುದು?
ವಿದ್ಯೆ. ವಿದ್ಯೆ ಎಲ್ಲಕ್ಕಿಂತ ದೊಡ್ಡ ಹಾಗೂ ಅಮೂಲ್ಯ ಧನ.
ರಾಜ ಭೀಮ ದೇವನಿಗೆ ಆ ಉತ್ತರ ರುಚಿಸಲಿಲ್ಲ. ಅವನಿಗೆ ರಾಜನ ಖಜಾನೆಯ ಧನವೇ ಎಲ್ಲಕ್ಕಿಂತ ದೊಡ್ಡ ಧನವಾಗಿತ್ತು.
ಮತ್ತು ಅತ್ಯಂತ ದೊಡ್ಡ ವೀರ ಯಾರು?
ದಾನವೀರ.
ಚಾಣಕ್ಯನ ಈ ಉತ್ತರ ರಾಜ ಭೀಮ ದೇವನಿಗೆ ಕೋಪ ತರಿಸಿತು. ಚಾಣಕ್ಯ ತನ್ನ ಸಂಪನ್ನತೆ ಹಾಗೂ ವೀರತ್ವವನ್ನು ಕುರಿತು ಹಾಸ್ಯ ಮಾಡುತ್ತಿರುವಂತೆ ಕಾಣಿಸಿತು.
ಮಹಾಮಂತ್ರಿಗಳೇ, ನಿಲ್ಲಿ. ಈ ಬ್ರಾಹ್ಮಣ ಬಾಲಕನಿಗೆ ಮುಂದಿನ ಪ್ರಶ್ನೆಯನ್ನು ನಾವು ಕೇಳಲಿದ್ದೇವೆ. ಹೇಳು ಬಾಲಕನೇ, ಯಾವುದು ದೊಡ್ಡದು, ಶಾಸ್ತ್ರವೋ ಇಲ್ಲ ರಾಜನೋ?
ಮಹಾರಾಜರಿಗೆ ಜಯವಾಗಲಿ. ಶಾಸ್ತ್ರವೇ ಸಾಮ್ರಾಜ್ಯದ ಅಡಿಪಾಯವಾಗಿದೆ ಹಾಗೂ ಸಾಮ್ರಾಜ್ಯ ರಾಜನ ಅಡಿಪಾಯ.